ಎರಡೂವರೆ ವರ್ಷ ಆಗಿದೆ. ಕ್ಷೇತ್ರದ ಶಾಸಕರು ಕರಪ್ಷನ್ ಫ್ರೀ ಮಾಡ್ತೀನಿ ಅಂತ ಅವ್ರು ಮೊದಲೇ ದಿನ ಹೇಳಿದರು. ಈಗ ಅದನ್ನೇ ಕಂಬಳಿ ಹೊತ್ಕೊಂಡು ಮಲ್ಕೊಂಡಿದ್ದಾರೆ ಅವರು. ನಗರಸಭೆ ನರಕಸಭೆ ಅಂತ ಹೇಳ್ತಾ ಇದ್ದಿದ್ದು ಅವರೆಲ್ಲ. ನಮ್ಮ ಅವಧಿಯಲ್ಲಿ ಅತಿ ಹೆಚ್ಚು ಅನುದಾನ ತಗೊಂಬಂದು ಕೆಲಸ ಮಾಡಿದ ಅದೊಂದು ದಾಖಲೆ ಅದು. ಇವ್ರ ಯೋಗ್ಯತೆಗೆ ಇವ್ರು ಬರೀ ಗುದ್ಲಿ ಪೂಜೆ ಮಾಡ್ತಾ ಹೊರತು ಅಲ್ಲಿ ಯಾವುದೇ ಥರ ಒಂದು ರೀತಿಯಲ್ಲಿ ಕೆಲಸನೂ ಆಗಿಲ್ಲ, ಕಂಪ್ಲೀಟೂ ಆಗಿಲ್ಲ ಅಲ್ಲಿ. ಆಮೇಲೆ ಅಲ್ಲೆಲ್ಲ ತಗೊಂಡು ನನ್ನ ಬಗ್ಗೆ ಮಾತಾಡ್ತಾರೆ. ಅಲ್ಲಪ್ಪ, ಇನ್ನೂರ ಇಪ್ಪತ್ನಾಲ್ಕು ಜನ ಕ್ಷೇತ್ರದ ಶಾಸಕರಿದ್ರು ಹೋದ ಎಲೆಕ್ಷನಲ್ಲಿ. ನಾನು ಒಬ್ಬನೇ ಶ್ವೇತಪತ್ರ ಹೊಡೆಸ್ಬಿಟ್ಟು, ನಾನು ಏಕೈಕ ಒಬ್ಬ ಶಾಸಕ ಶ್ವೇತಪತ್ರ ಹೊಡೆಸ್ಬಿಟ್ಟು ನಾನು ಚುನಾವಣೆಗೆ ಹೋಗಿದ್ದು. ನಿನ್ಗೆ ಆ ತಾಕತ್ತಿದ್ರೆ ನೀನು ಮಾಡಿ, ಇವಾಗ ನೋಡೋಣ ಎಷ್ಟು ಖರ್ಚಾಗಿದೆ ನಾನು ನೋಡ್ಬೇಕಲ್ಲಿ. ಒಂದೊಂದು ಸತಿ ಕೇಳಿದ್ರೆ ಏಳ್ನೂರು ಕೋಟಿ ಎಂಟುನೂರು ಕೋಟಿ ಗ್ಯಾರಂಟಿ ಸೇರಿಸ್ಕೊಂಡು ಹೇಳ್ಬಿಡೋದಂತೆ ದುಡ್ಡು. ಅದಂದರೆ ಅದು ಕಡಿಮೆ ಇದೆ ಆ್ಯಕ್ಚುಲಿ. ಗ್ಯಾರಂಟಿ ಯೋಜನೆ ಸೇರಿಸ್ಕೊಂಡು ಅದು ಕಡಿಮೆ ಇದು. ಯಾಕಂದರೆ ಆ ಕಡೆ ಪಿಂಚಣಿ ಇದು ಮತ್ತು ವಿಧವೆ ವೇತನದ್ದು ಅದು ಸೇರಿಸ್ಲಿಲ್ಲ, ಸೇರಿಸಿದ್ರೇನೆ ಜಾಸ್ತಿ ಆಗೋಗ್ಬಿಡ್ತಿತ್ತು. ಸೊ ಇದೆಲ್ಲ ಸ್ವಲ್ಪ ಯೋಚನೆ ಮಾಡಿಕೊಂಡು ಇದು ಮಾಡಬೇಕಲ್ಲಿ. ಎರಡೂವರೆ ವರ್ಷ ಆಗೋಗಿದೆ. ನಾ ಎದುರುಗಡೆ ನಾನು ಮೊನ್ನೆನೂ ಕೂಡ ಅಲ್ಲಿ ಜೂನಿಯರ್ ಕಾಲೇಜ್ ಮೈದಾನಕ್ಕೆ ಹೋಗಿದ್ದೀನಿ. ನಾನು ಇಂಡೋರ್ ಸ್ಟೇಡಿಯಂ ಮಾಡಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡು ಅದು ಮಾಡಿದೆ. ಎರಡೂವರೆ ವರ್ಷ ಹಂಗೆ ಬಿದ್ದೈತಲ್ಲಿ. ಯಾಕೆ ಅನುದಾನ ಇಲ್ವಾ, ದುಡ್ಡಿಲ್ವಾ ಇವ್ರ ಹತ್ರ ಅಲ್ಲಿ? ಅದು ಯಾಕೆ ಮಾಡಿಲ್ಲ, ಕಂಪ್ಲೀಟ್ ಮಾಡಿಲ್ಲ? ಇವತ್ತು ನಮ್ಮ ಹುಲ್ಲಳ್ಳಿ ರಸ್ತೆ ಇದೆ ಇದು ಕಡೆ. ಈ ಹುಲ್ಲಳ್ಳಿ ರಸ್ತೆನೂ ನಮ್ಮ ಟೈಮಲ್ಲಿ ಆಗಿದ್ದಿದ್ದು. ಈಗಲೂ ಕೂಡ ಸರಿಗೆ ರೀತಿಯಲ್ಲಿ ಇದನ್ನೇ ಮಾಡೋಕ್ಕಾಗ್ತಿಲ್ವಲ್ಲ, ಕಂಪ್ಲೀಟ್ ಮಾಡೋಕ್ಕಾಗ್ತಿಲ್ವಲ್ಲ ಅದನ್ನು. ಯಾವ ಯಾವಾಗ ಇದೆಲ್ಲ ಕೆಲಸ ಮಾಡ್ತಾರೆ ಇಲ್ಲಿ? ಯು ಜಿ ಡಿ ಕೆಲಸ ಅದು ಎಷ್ಟು ಕಷ್ಟಪಟ್ಟು ನಾನು ತೊಗೊಂಬಂದೆ, ಅದು ಓಪನ್ ಆಗಿಲ್ವಲ್ಲ. ಇದೆಲ್ಲ ಕಣ್ಣು ಮುಂದೆ ಕಾಣಿಸ್ತದೆ. ಒಂದು ರಿಬ್ಬನ್ ಕಟ್ ಮಾಡ್ಬಿಟ್ಟು ನಿಂದು ಫೋ ಇದು ಹಾಕಿಸ್ಕೊಳಕ್ಕೆ ಎಷ್ಟೋ ತಪ್ಪ ನಿನ್ನ ಕೆಲಸ ಅದು. ಅದು ನಿಂಗೆ ಹೋಗಿ ಒಂದು ಕೆಲಸ ಮಾಡೋ, ನಿನ್ನ ಚಿಕ್ಕಪ್ಪನಿಗೆ ಕೇಳ್ಕೊ ಅಲ್ಲಿ. ನಿನಗಂತೂ ರಾಜಕೀಯದ ಒಂದು ಗಾಳಿಗಂತೂ ನಿನ್ಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ನಿನ್ನ ಚಿಕ್ಕಪ್ಪನ ಕೇಳ್ಕೊಂಡು ಬೇಗ ಈ ಕೆಲಸನೆಲ್ಲ ಪೂರೈಸಿ ಇದನ್ನು. ಇದು ನನ್ನ ನನ್ನಲ್ಲ ಪಾಪ, ನಂಜನಗೂಡು ಶೇ ಟೌನಲ್ಲಿ ಇರತಕ್ಕಂಥ ಎಲ್ಲ ಪ್ರಜ್ಞಾವಂತ ಮತದಾರರು ಏನು ನಿನ್ಗೆ ಓಟ್ ಹಾಕಿದ್ದಾರೆ, ಅಟ್ಲೀಸ್ಟ್ ನಿನ್ನ ಅವ್ರ ಪರವಾಗಿ ನಾನು ನಿನ್ನ ಕೇಳ್ಕೊತಾ ಇದ್ದೀನಿ, ಕೆಲಸನಾರು ಮಾಡು ಇದನ್ನು.